ಸುನಂದ, ನೀನೇನು ಚಿಂತೆ ಮಾಡಬೇಡ, ಸ್ವಲ್ಪ ದಿನ ಇಲ್ಲೇ ಇರು. ಅವನಾಗಿ ಅವ್ನು ಬಂದು ಕರ್ಕೊಂಡು ಹೋಗೋವರೆಗೂ ನೀನೇನು ಹೋಗಕ್ಕೆ ಹೋಗ್ಬೇಡ, ಸರಿನಿ? ಯೋಚನೆ ಮಾಡಬೇಡ. ಹ್ಞೂ, ನಾನೆಲ್ಲ ಇದ್ದೀನಿ, ನಾನು ನೋಡ್ಕೊಂತೀನಿ. ಎಷ್ಟು ದಿವಸ ಬೇಕೋ ಅಷ್ಟು ದಿನ ಇರು. ನಾನು ಏನು ಒಂದು ಮಾತಾಡಲ್ಲ, ಏನು ಅಂಬಲ್ಲ, ಏನಿಲ್ಲ. ಹ್ಞೂ, ನಾನು ನಿಮ್ಮ ಮಾಮನ ಏನು ಅಂಬ ಅಂಥದ್ದಲ್ಲ. ಅಯ್ಯೋ ಯಾಕ ಮೊದಲೇ ಒಂದೀಟು ಖರ್ಚಾಗಂಗಿಲ್ಲ, ಏನಿಲ್ಲ, ಒಂದೀಟು ಕಂಜೂಸು. ಏನಂದ್ರೆ ಒಂದಿಟ್ಟು ಕುಯ್ಕ್ ಬುದ್ಧಿ ಮಾಮಂದು. ಅದಕ್ಕೆ ಏನೇ ಅಂದ್ರೂ ಒಂಥರ ಇಲ್ಲಿರೋಕ್ಕೆ ನನಗೆ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ಏನು ಮಾಡೋಣ, ಹಿಂಗೆ ಇರೋ ಅಂಥ ಪರಿಸ್ಥಿತಿ ಈ ದಿನ ಅಷ್ಟೇ. ಇಲ್ಲ ಅಂದಿದ್ರೆ ನಾನೇನು ಓದ್ತಾ ಇರಲಿಲ್ಲ. ಹೆಂಗೋ ಕಷ್ಟನೋ ಸುಖನೋ ಅನ್ಭವಿಸ್ಕೊಂಡು ಅಲ್ಲೇ ಇರ್ತಿದ್ದೆ. ಏನು ಮಾಡ್ತೀಯ, ಅವ್ನ ಮನೆಯಕ್ಕೆ ಬರಬೇಡ ನೀನು, ಹೋಗೆಲ್ಲೋ ಪರ್ಮುಂಡೆ ಅಂತ ಹೇಳಿ ಕಳಿಸ್ಬಿಟ್ಟ. ಮತ್ತು ಇವಾಗ ಮಾಮಂತಾಗ ಏನಂತ ಹೇಳೋಣ ಕೇಳಿರಿ. ನಾವು ಅಲ್ತಕ್ಕೆಲ್ಲ ಹೋಗೈತೇನ, ಹಸ್ಗಳ್ನೆಲ್ಲ ಹೊಡ್ಕೊಂಡು ಏನನ್ ಕಟ್ಟಾಕ್ ಬರೋಕ್ಕೆಲ್ಲ ನಾವು ಹೋಗೈತೇನ, ಬತ್ತೈತೆ. ಬಂದಾಗ ಸುಮ್ಮನೆ ಒಂದು 2 ದಿನ ಇದ್ದೋಕೆ ಬಂದವಳೆ ಅಂತ ಹೇಳ್ತೀನಿ ನಾನೆಲ್ಲ. ಹ್ಞೂ, ಯಾತು ಹಿಂಗೆ ಗುದ್ದಾಡ್ಕೊಂಬಂದ್ವಿ, ಹಿಂಗೆ ಆತು ಹಿಂಗೆ ಹಿಂಗೆ ಅಂತ ಯಾತು ಹೇಳಕ್ಕೆ ಹೋಗ್ಬೇಡ. ಹ್ಞೂ, ಸುಮ್ಮನೆ ಹೇಳಕ್ಕೆ ಹೋದ್ರೆ ಅಯ್ಯೋ ಈಗಳಪ್ಪ ಹಿಂಗೆ ಮಾಡ್ಯಾರೆ, ಹಿಂಗೆ ಕರ್ಕೊಂಬಂದವಳು ಇವಳು ಹಂಗೆ ಹಿಂಗೆ ಅಂತ ಹೇಳಿ ಬೈಕೊಂಬತಾನೊಳೆನಲ್ಲ. ಹ್ಞೂ, ಅದಕ್ಕಾಗಿನ ಯಾತನು ಹೇಳಕ್ಕೆ ಹೋಗ್ಬೇಡ, ಗುದ್ದಾಡ್ಕೊಂಬಂದಿದ್ದೀನಿ ಏನೋ ಅಂತ ಹೇಳಿ. ನಿಮ್ಮ ಮಾವಂತ ಯಾತು ಹೇಳಕ್ಕೆ ಯಾತು ಉಸಿರೇ ಬಿಡಬೇಡ, ಅದ್ರ ಸುದ್ದಿನೇ ಎತ್ತಬೇಡ. ಸರಿ ಆಯ್ತಕ್ಕ, ನಾನೇನೇನು ಹೇಳಕ್ಕೆ ಹೋಗಲ್ಲ ಮಾಮಂತಾಗೆ, ನೀನೇ ಹೇಳು. ಹ್ಞೂ, ಅಕ್ಕ ಬಾ ಒಂದು 2 ದಿನ ಇರ್ಮಂತೆ ಅಂತ ಹೇಳಿ ಕರ್ಕೊಂಬಂದ್ಲು. ನಾನು ಬರಂಗಿರಲಿಲ್ಲ, ಕೆಲಸಗಳಿದ್ವು. ಆದರೂ ಅಕ್ಕ ಕರೆದ್ಲು, ಬಲವಂತ ಮಾಡಿಳು, ಅದಕ್ಕೆ ಬಂದೆ ಕಣ್ಮಮ್ಮ ಅಂತೀನಿ ಕೇಳಿರೆ. ಹ್ಞೂ, ಹಂಗೆ ಅನ್ನು. ಹ್ಞೂ, ನಾನು ಒಬ್ಬಳೇ ಮಂತಾಗಿರ್ತನಲ್ಲಪ್ಪ, ಬೇಜಾರಾಗುತ್ತೆ ಅಂತ ಅದಕ್ಕೆ ಬಾರೆ ಸುನಂದ ಒಂದು 2 ದಿನ ಇದ್ದು ಬರುವಂತೆ ಅಂತೇಳಿ ನಾನೇ ಕರ್ಕೊಂಬಂದೆ. ಒಂದು 2 ದಿನ ಇರ್ತಾಳೆ ಬಿಡು ಅಂತೀನಿ. ಹ್ಞೂ, ಸುಮ್ಮನೆ ಬಂದಿರೋರ್ನ ಯಾಕೆ ಹಂಗೆ ಕೇಳೋಕ್ಕಾಗುತ್ತೆ ಅಂತೇಳಿ ನಾನೇ ಮಾತಾಡ್ತೀನಿ. ಸುಮ್ಮನೆ ನೀನು ಯಾಕೆ ಹೇಳಕ್ಕೆ ಹೋಗ್ಬೇಡ, ನಿಮ್ಮ ಅಂತ ಮಾತಾಡೋಕ್ಕೆ ಹೋಗ್ಬೇಡ ನೀನು. ಆಗಳ ಅಂಜಲಿ ಅಮ್ಮರು ಬಂದವ್ರೆ. ಏನಮ್ಮ ನಿನ್ನ ತಂಗಿನೂ ಬಂದೈತೆ ಸುನಂದ? ಹ್ಞೂ, ಯಾಕ ಸುಮ್ಮನೆ ಬೇಜಾರಲ್ಲ, ಅದಕ್ಕೆ ಬಾ ಒಂದು 2 ದಿನ ಇದ್ದೋಗ್ಮಂತೆ ಅಂತೇಳಿ ಕರ್ಕೊಂಬಂದೆ. ನನಗೂ ಮಂತಾಗಿತ್ತಿನ ಒಬ್ಬಳೇ ಒಬ್ಳು, ಅದಕ್ಕೆ ಬಾರತ್ತ ನಾನು ಒಂದು 2 ದಿನ ಬಂದು ನಿಮ್ಮೂರಾಗಿದ್ದೀನಿ, ನೀನೊಂದು 2 ದಿನ ನಮ್ಮೂರಾಗಿರ್ಮಂತೆ ಅಂತ ಹೇಳಿ ಕರ್ಕೊಂಬಂದೆ. ಹ್ಞೂ, ಎಲ್ತ್ಲಾಗ ಹೋಗೈತೆ ನಮ್ಮಯ್ಯಪ್ಪ? ಹತ್ತೋದ್ನಪ್ಪ. ಹ್ಞೂ, ಎಲ್ಲ ಹೋಗಿರ್ಬೇಕೇನೋ, ಗೊಣ ಗೊಣ ಅಂತಿದ್ದೆ, ಇನ್ನೂ ಬಂದಿಲ್ಲ. ಊರಿಗೆ ಹೋದಳು, ಇಡತಿ ಬರ್ಬೇಕಾಗಿತ್ತು ನೋಡಮ್ಮ, ಊರಿಗೆ ಹೋಗಿ ಬಂದೇ ಇಲ್ಲ ಅಂತ ಹೇಳಿ ಗೊಣಗುಟ್ಟ ನಮ್ಮ ಮಳೆ ಎದ್ದಾಗ. ಹ್ಞೂ, ಬಂದಿಲ್ಲ ನೋಡಿ, ಎಷ್ಟೊಂದಿನ ಆತು ಇವಳನ್ನ ಕಳ್ಸೋದೆ ಅಲ್ಲ ಊರಿಗೆ ಅಂತಿದ್ದೆ. ಎಲ್ಲ ಬಸಪ್ಪನ ಮಗಳದು ವಾಸಿಗೆ ಮಾಡಿರು. ಹ್ಞೂ, ಮುಂದೆ ನಿನ್ಕೊಂಡು ಎಲ್ಲ ಮಾಡಿದ್ನಮ್ಮ ನಿನ್ನ ಗಂಡ. ಹ್ಞೂ, ಎಲ್ಲ ಹೋಗಿ ಅವಳಿಗಾಗಿದ್ದ ವಾಸಿಗೆ ಮಾಡಿರಲ್ಲ. ಹ್ಞೂ, ಹೋಗಿ ಎಲ್ಲ ಮುತುವರ್ಜಿಯಿಂದ ಅಡುಗೆ ತಗು ಎಲ್ಲನ ಪ್ರತಿಯೊಂದು ಎಲ್ಲ ನೋಡ್ಕೊಂಡಮ್ಮ. ಹ್ಞೂ, ಎಲ್ಲ ಸೆನಕ್ಕೆ ನಾನು ಒಂಜಲ್ಲಿ ಇದ್ರೆ ಕಳಿಸ್ತಿರ್ಲಿಲ್ಲ ನೋಡೇನೋ, ಒಬ್ಬನೇ ಇರೋದಕ್ಕೆ ಹೋಗಿ ಎಲ್ಲ ಮಾಡ್ದ ಅಂತ ಅನ್ಕಂಡು. ಹ್ಞೂ, ಯಾಕೆ ಸೇನಕ್ಕಿಲ್ವೇ ನಿನ್ ತಂಗಿ ಹಿಂಗೆ ಸಪ್ಕೈತಿ? ಏ ಚೆನ್ನಾಗಿದ್ದಾಳೆ. ಬಸ್ನ ಬಂದ್ವಾ, ಬಸ್ನ ಬಂದಿದ್ದಕ್ಕೆ ಅವಳಿಗೊಂಥರ ಸುಸ್ತಾದಂಗೆ ಆಗೈತಿ, ಅದಕ್ಕೆ ಮಾಕ ಹಂಗೆ ಮಾಡ್ಕೊಂಡವಳು ಅಷ್ಟೇ. ಅವಳು ಎಲ್ಲಾನು ಒಂದು ಸ್ವಲ್ಪ ದೂರ ಹೋದ್ರೆ ಸಾಕು ಬಸ್ನಾಗೆ ಒಂಥರ ತಲೆ ತಿರುಗ್ದಂಗೆ ಆಗುತ್ತೆ, ವಾಂತಿ ಆದಂಗೆ ಆಗುತ್ತೆ. ಅದಕ್ಕೆ ಅವಳು ಹಂಗೆ ಇದ್ದಾಳೆ ಅಷ್ಟೇ.
ಕಾಪಿ ಕಾಸನ ಅನ್ಕಂಡೆ, ಹಾಲಿರ್ಲಿಲ್ಲ. ಅಯ್ಯಪ್ಪ, ಈಗಲೇ ಆಗ್ಲನ ಏನಾನ ವಾಸ ಹೊಡ್ಕೊಂಬಂದ್ರೆ ಏನಾನ ಹಾಲು ಕರಿತೈತೆ ಅಂತೇಳಿ ಅದಕ್ಕೆ ಕುಕ್ಕಂಡು ನೋಡ್ತಾ ಇದ್ದೀನಿ. ಕಾಪಿ ಕಾಸಕ್ಕೆ ಹಾಲು ಇರಲಿಲ್ಲ, ತೆಗ್ದಿಕ್ಕಿಲ್ಲ. ಅಯ್ಯಪ್ಪ, ಇನ್ನೇನು ನಾವಿನ್ನೇನು ಯಾರು ಇಲ್ಲ ಮನೆಗೆ, ಇನ್ನೇನು ಕಾಸಲ್ಲ ಅಂತೇಳಿ ತೆಗ್ದಿಕ್ಕಿಲ್ಲ. ಅದಕ್ಕೆ ನೋಡ್ತಾ ಇದ್ದೀನಿ. ನಿಮ್ಮ ಮನೆಗೆ ನಾನು ಇದ್ವಿ ಒಂದು ಸಾಲು? ಏ ಇಲ್ಲ, ನಮ್ಮ ಮನೆಯಾಗೆಲ್ಲ ನಾವು ಅಲೇನೆ ಕಾಸಿ ನಾವೇ ಸ್ಯಾನೆ ವಹಿಸ್ಕೊಂಬಲ್ಲ. ನಾನು ಒಂದು 10 ರೂಪಾಯಿನ ವಹಿಸ್ಕೊಂತೀನಿ. ಅಲ್ಲೇ ಖಾಲಿ ಆದ್ವಿ, ಒಂದಿಟ್ಟು ಒಂದು ಲೋಟ ಕಾಸ್ಕೊಂಡು ಕುಡ್ದು ಬಂದು ನಾನು. ನಮ್ಮ ಅಯ್ಯಪ್ಪಿಲ್ಲ ಎಲ್ಗ ಹೋಗಿತ್ತು, ಅದಕ್ಕೆ ನಾನು ಕಾಸ್ಕೊಂಡು ಕುಡ್ದು ಬಂದಿತ್ಲಾಗೆ. ಹಾಂ, ಏನು ಚೌಡಮ್ಮ ಆಂಟಿ ಚೆನ್ನಾಗಿರಂಗೈತೆ ಇವಾಗ? ಹ್ಞೂ, ಚೆನ್ನಾಗಿದ್ದಾಳಮ್ಮ ಚೌಡಮ್ಮ. ಇವಾಗ ಗಂಡ ಕರ್ಕೊಂಡೋಗ್ಯವನಿ. ಬಾವೆಗೆ ಬಿದ್ದಿದ್ಲು, ಬಾವೆಗೆ ಬಿದ್ದಾಗಿಂದನೂ ಕರ್ಕೊಂಡು ಹೋದ ಬಸಪ್ಪ. ಬಾರಮ್ಮ ನಮ್ಮ ಮನೆಗೆ ಇರ್ಮಂತೆ ಅಂತ ಹೇಳಿ ಕರ್ಕೊಂಡು ಹೋತು. ಅವಾಗಿಂದನೂ ಚೆನ್ನಾಗಿದ್ದಾರಮ್ಮ ಇಬ್ರು ಗಂಡ ಹೆಂಡ್ತಿ. ಆಳೆ ವಾರ ಆತು ಹೋಗಿ ಮನೆಗೆ. ಇನ್ನೇನು ಮಾಡೋಣ ಅಂಜಲಿ, ಎಲ್ಗೋದ್ರೂ ನನಗೆ ಮನಿಲ್ಲ, ಅದಕ್ಕೆ ಇದ್ದೀನಿ. ಇನ್ನೇನು ಮಾಡೋಣ? ನಾನು ಗುಡಿಸ್ಲು ಹಾಕ್ಕೊಂಡಿದ್ದೆ, ಗುಡಿಸ್ಲು ಬೇರೆ ಸುಟ್ಟೋತು. ಅದಕ್ಕೆ ಅತ್ತ ಇನ್ನೇನಂತ ಅಲ್ಲೇ ಅವ್ರ ಮನೆಗೆ ಇದ್ದೀನಿ. ಇವಾಗ ಹಂಗೇನೆ ಹುಡುಗರ್ನ ಕಂಡ್ರೆ ಆಗಲ್ಲ ಅಂತಿದ್ದಳು ಈ ಚೌಡಮ್ಮ. ಇವಾಗ ಗನ್ವಾಗಿದ್ದಾಳೆ ಕಣಮ್ಮ. ಹುಡುಗಿಗೆ ನನಗೆ ಎಣ್ಣೆ ಹಚ್ಚಿ ನೀವು ನೀವು ಬಾಸ್ತಾಳೆ. ಹೆಂಗೇನೆ ಹೆಂಗೆ ಅನ್ವಾಗಾದ್ರು ಯಾರನ್ನ ಮಧ್ಯದಾಗ ಮಾತಾಡ್ದವ್ರು ನಿಷ್ಠುರಾದ್ರು. ಈಗ ಹಂಗೆ ಹುಡುಗಿನ ಎಂತ ಚೆನ್ನಾಗಿ ನೋಡ್ಕೊಂತಾಳೆ. ಏನು ನೋಡ್ಕೊಂಬಿಲ್ಲ ಅಂದ್ರೆ ಬೀದಿಲಿ ಇನ್ನೇನು ಮಾಡೋಣ ಹೇಳು? ನಮ್ಮ ಅಯ್ಯಪ್ಪ ಮನೆಯಾಗ ಇರ್ಬೇಡ ಅಂತಾನೆ. ತಿರ್ಗಾ ಹಸಿಕೋಗು ಅಂತಾನೆ. ಒಟ್ಟು ಯಾಕೆ ಏನಮ್ಮ ಅಂಬೋದು ಅದೇ ಭಯನೇ, ಏನೇ ಬರೇ ಹೋಗಿ ಅಂತ ಅಂಬೋದು ಅದೇ ಭಯನೇ. ಅದಕ್ಕೆ ನಾನು ಸರಿಯಾಗಿ ಹೇಳಿದ್ದೀನಿ. ಹುಡುಗಿಗೆ ಈಗಳಮ್ಮ ಒಂದಿಟ್ಟು ರೇಗಾಡಿರೋ ನೀನು ಸುಮ್ಮನೆ ಇರಬೇಕು ಅಂತೇಳಿ ನಾನು ಆಗಾಗ ಹೇಳಿದ್ದೀನಿ. ಅಯ್ಯಪ್ಪಂತ ಯಾರು ಒಂದಿಟ್ಟು ನಯಸ್ಸಾಗ ಇರೋಣ ಅಂತ ಹೇಳಿ ಅದಕ್ಕೆ ನಯಸ್ಸ ಮಾತಾಡ್ತೀನಿ ನಿಂಗೆ. ನೋಡಮ್ಮ, ನೀವು ನೀವು ಗನ್ವಾಗಾದ್ರಿ, ನಾವು ಯಾರನ್ನ ಮಧ್ಯದಾಗ ಮಾತಾಡ್ದಾರು ನಿಷ್ಠುರಾದ್ವಿ. ನೋಡಿ ಇವಾಗ ನೀನು ಹುಡುಗಿ ಎಲ್ಲರೂ ಗನ್ವಾಗಾಗಿದ್ರಿ. ಅದಕ್ಕೆ ಮತ್ತೆ ಮರಮಂಟಿ ಯಾರು ತಗೋನು ಏನು ಮಾತಾಡಬಾರ್ದು ಅಂಬೋದು. ನೋಡಿ, ಅವ್ರವ್ರು ಇವಾಗ ಗನ್ವಾಗಾದ್ರು ನಮ್ಮಂತಾರೆ ಯಾರನ್ನ ಹೇಳ್ದಾರು ಬಸಣ್ಣನೇ ಕಣ್ಣೆದ್ರಿಗೂ ಇರುತು ಎದ್ರಿಗೂ ಕೆಟ್ಟಾರಾದ್ವಿ. ಅವಳಿಗೂ ಅಷ್ಟೇ ಆಗಬೇಕಾಗಿದ್ದೇನೆ ತಗ. ಇಲ್ಲದೆಲ್ಲ ಇದು ಮಾಡಿದ್ಲು. ಅವಾಗ ಇವ್ರು ಇವ್ರು ಗನ್ವಾಗಾದ್ರು. ಅವಳಿಗೂ ಇವಾಗ ಗೊತ್ತಾಗುತ್ತೆ ನಾವು ಯಾರಿಗೂ ಯಾಕೆ ಹೇಳ್ಬಾರ್ದು ಅಂತ. ಏ ಕಂಡರ್ ಮಕ್ಕಳನ್ನ ಯಾರು ಸಾಕಲ್ಲ ಹೇಳು, ಯಾರು ಸಾಕ್ತಾರೆ? ಇವ ಆಂಟಿ ಆಗತ್ತಿಗೆ ಪಾಪ ಅವಾಗಿಂದ ನೋಡ್ಕೊಂಡೈತಿ. ಇಲ್ಲಂತಮ್ಮ, ನಾನು ನೋಡ್ಕೊಂಡಿಲ್ವಂತೆ ಆ ಹುಡುಗರ್ನ, ನೀನೇನು ನೋಡ್ಕೊಂಡಿಲ್ಲ, ನೀನೇನು ಸಾಕಿಲ್ಲ ಅಂತ ಹೇಳ್ತಾನೆ ನಮ್ಮಯ್ಯಪ್ಪ. ಈಗ ಹೆಂಗೆ ಮಾತಾಡ್ತಾರೆ? ಅಲ್ಲೇ ದೊಡ್ಡರಾದ್ರಲ್ಲಮ್ಮ, ಇವಾಗ ಏನು ಮಾಡಿರು ಏನು ಮಾತಾಡಿರು ನಡಿತೈತಿ. ಅವಾಗಂತೂ ಅಯ್ಯೋ ಮಾತಾಡಿರಿ ಎಲ್ಲಿ ಸಣ್ಣ ಹುಡುಗರು ಬಿಟ್ಟು ಹೋಗ್ತಾಳೋ ಅಂತೇಳಿ ಅತ್ತೆ ಆತು ಮಾತಾಡ್ತಿರ್ಲಿಲ್ಲ ಅಯ್ಯಪ್ಪ. ಇನ್ನುವರೆಗೂ ಒಂದು ಮಾತಾಡ್ದಾನಲ್ಲ. ಆಗ ಅವಳು ತೊಂಬಳ ಇದ್ದಾಳಲ್ಲ ಅವಳೇ ಹೇಳ್ಕೊಟ್ಟಿರೋದೆಲ್ಲನ ಹೇಳ್ಕೊಟ್ಟು ನಮ್ಮ ಅಯ್ಯಪ್ಪ ಇಲ್ಲದೆಲ್ಲ ಥರ ತೆಗಡಿ ತಂದಿಕ್ಕಿ ಹಂಗೆ ಮಾಡುತ್ತೆ ಹಿಂಗೆ ಮಾಡುತ್ತೆ ಚೌಡಮ್ಮ ಒಳ್ಳೇದಲ್ಲ ಅಂತ ಹೇಳಿ ಹೇಳ್ಕೊಟ್ಟು ಇಂಥ ಮಾಡಿರೋದು. ಹೆಂಗ ಬಿಡಮ್ಮ, ಇವ ಸೆನಕ ಇದೆಯಲ್ಲ ಮಗಳ ತಾಯಿ, ದೊಡ್ಡ ಮಗಳ ತಾಯಿ. ಮುದ್ದೆ ಎಲ್ಲ ಮಾಡಿಕ್ತಾಳೆ, ಉಂಡ್ಕೊಂಡು ಸೆನಕಿರು. ಯಾರು ಬೇಡ ಅಂದ್ರು.
ತಂಗಿ ಏನು ಅಲ್ಲೇ ಬಂದೈತೆ, ಯಾವಾಗ ಬಂದ್ರಿ? ಏನಾವಿ ಒಂದು ಸ್ವಲ್ಪ ತಾತು ಬಂದ್ಲ ಅವಳು, ಯಾಕೆ ಬೇಜಾರಾಗೋದು ಅಲ್ಲಿ ಏನು ಮಾಡೋಣ ಅಂತೇಳಿ ಬಂದ್ಲು. ಅವಳಿಗೆ ಯಾಕೆ ಸುಸ್ತಾದಂಗೆ ಆಗೈತೆ, ಅದಕ್ಕೆ ಮಕ ಸಪ್ಪಗೈತಿ. ಬಸ್ನಾಗ ಬಂದ್ವಲ್ಲ, ಅದಕ್ಕೆ ಸಾಕಾದಂಗಾತು. ನಾನೇ ಬಾರತ್ತ ಇದ್ದಿದ್ದೇನೆ ಬದುಕೇನು ಅಂತ ಹೇಳಿ ಕರ್ಕೊಂಬಂದೆ. ಬಾ ಏನು ಒಂದೆರಡು ದಿನ ಇದ್ದೋಗ್ಮಂತೆ, ಬಂದೇ ಇಲ್ಲ ಸ್ಯಾನೆ ದಿನ ಆಗೈತೆ ಅಂತೇಳಿ ನಾನೇ ಕರ್ಕೊಂಬಂದೆ.
ಇನ್ನೊಂದೆರಡು ದಿನ ಹೋಗ್ಬೇಕಾಯ್ತು ಊರಿಗೆ. ಹ್ಞೂ, ಮನೆ ಕಡೆಗೆ ಏನು ಮಾಡ್ಕೊಂಡ್ರು ಏನೋ ಎತ್ತ ಅಂತೇಳಿ ಒಂದು ಈಟೂ ದ್ಯಾಸಿಲ್ಲ ನಿನಗೆ. ಹ್ಞೂ, ಎಲ್ಗಾನ ಹೋಗಿ ಬರಮ್ಮ ಅಂತ ಕಳ್ಸಿರ್ ಸಾಕು, ಅಲ್ಲಿ ಎಲ್ಲಿರ್ತಾಳೆ ಅಲ್ಲೇ ಉಳ್ಕೊಂತಾಳೆ. ಇವತ್ತು ಬರ್ತಾಳೆ ನಾಳೆಗೆ ಬರ್ತಾಳೆ ಅಂತ ನಾನು ಈ ವಾರದಿಂದ ನೋಡ್ತಾ ಇದ್ದೀನಿ. 15 ದಿನ ಆತಲ್ಲ ಊರಿಗೋಗಿ.
ತೋ ಬತ್ತಿದ್ದೆ ಕಣಪ್ಪ. ಇವಳು ನಮ್ಮ ಸುನಂದ ಇರಾಕ ಇರಾಕ ಇನ್ನೊಂದು 2 ದಿನ ಇರು, ಇನ್ನೊಂದು 2 ದಿನ ಇರು ಅಂತ ಇರಿಸ್ಕೊಂಡ್ಲು. ಬೋರ್ ಬೇರೆ ಎಲ್ಲ ಹಾಕ್ಸಿರಲ್ಲ, ಅದಕ್ಕೇನೆ ಒಂದು 2 ದಿನ ಇದ್ದು ಬಂದು. ಬಾ, ಯಾಕೆ ಹಂಗೆ ಆಡ್ತೀಯ? ಏನೋ ಬತ್ತಿದಂಗೆ ಇನ್ನು ಈಗಿನ ಸುಬ್ಬ ಮಸ್ತು ಅಂತ ಬತ್ತಾ ಇದೀಯ. ಏನೋ ಬಂದು ಬಂದಾನೆ, ಅದು ಯಾಕೆ ಹಂಗೆ ಆಡ್ತೀಯ?
ಏನೋ 2 ದಿನ ಇದ್ದು ಬರಲಿ ಬಿಡು ಅಂತ ಹೇಳಿ ಕಳ್ಸಿರೆ 15 ದಿನಗಟ್ಲೆ ಹೋದ್ರೆ ಇನ್ನು ಯಾರು ಕಳಿಸ್ತಾರೆ? ಹ್ಞೂ, ಇಲ್ಲಿ ಮುದ್ದೆ ಮುಸ್ರೆ ಅಂತ ಹೇಳಿ ಯಾರು ಮಾಡಿಕ್ತಾರೆ ನಮಗೆಲ್ಲ? ಯಾರು ನೋಡ್ಕೊಂತಾರೆ ಹೇಳಿ ಮನೆಯಾಗೆ? ನಮಗೆಲ್ಲ ಮುದ್ದೆ ಯಾರು ಮಾಡಿಕ್ತಾರೆ? ನಾವು ಅಲ್ಲಿ ತಕ ಹೋಗಿ ಮನೆಯಾಗ ಬರೋರಿ ನಮ್ಗೊಂದು ತುತ್ತು ಮುದ್ದೆ ಮಾಡಿಕ್ಕಿರ್ ಸಾಕಪ್ಪ ಯಾರನ ಅನ್ಸುತ್ತೆ. ಅಂತಂದ್ರೆ ಬಂದು ಮಾಡ್ಕೊಂಡು ಉಣ್ಬೇಕು, ಕಣ್ಣಾರ ಮನೆಯಾಗ ಯಾರ ಮನ್ಯಾಗ ಉಣ್ಬೇಕು ಅಂದ್ರೆ ಸರ್ ಬರಲ್ಲ ನನಗೆ. ಹ್ಞೂ, ನಮ್ಗೆ ಯಾರ ಮನ್ಯಾಗ ಉಂಡಿದ್ದು ಸಮಾಧಾನ ಆಗಲ್ಲ. ನೀನು ಊರಿಗೆ ಹೋದಾಡ್ರ ಅಪ್ಪನ ಬರೋದು ಕಲಿ. ಹಿಂಗಮ್ಮಂಗಿದ್ರೆ ನೀನು ಊರಿಗೆ ಹೋಗ್ಬೇಡ, ಹಿಂಗೆ 15 ದಿನಗಟ್ಲೆ ಇದು ಬರಂಗಿದ್ರೆ. ಅಲ್ಲ ಕಣ್ ಸುನಂದಮ್ಮ, ನೀನಾನ ಹೇಳಿ ಕಳಿಸ್ಪಕ್ಕ ಬೇಡವ? ಹಾಂ, 15 ದಿನ ಆತು ಫೋನ್ ಮಾಡಿರು, ಹ್ಞೂ ಬತ್ನಿ ಬತ್ನಿ ಇವತ್ತು ಬತ್ತೀನಿ ಇವತ್ತು ಬತ್ತೀನಿ ಅಂತಾಳೆ, ಬರೋಂಗಿಲ್ಲ ಏನಿಲ್ಲ. ಅಲ್ಲಿ ವಾರದಿಂದಲೂ ಹ್ಞೂ ನಾಳೆಗೆ ಇವತ್ತು ಬರ್ತೀನಿ ಕಣಪ್ಪ ಇವತ್ತು ಬರ್ತೀನಿ ಅಂತ ಹೇಳಿದ್ಲು. ಹ್ಞೂ, ಸುಳ್ಳು ಹೇಳಕ್ಕೆ ನಾಚಿಕೆ ಆಗಲ್ಲ ನಿನಗೆ? ಏನು ನಾಯ ಬಾಯಿ ಇಲ್ಲ ನಿನಗೆ? ಹ್ಞೂ ಬಿಡು, ಇವನೇನು ಮಾಡಲ್ಲ ತಿಪ್ಪಣ್ಣ ಹ್ಞೂ ಅಂತ ತಿಳ್ಕೊಂಡಿದ್ಯಾ ನೀನು? ಹ್ಞೂ, ನಾನಂದರೆ ಅಷ್ಟು ಕೇವಲ ನಿನಗೆ.
ಹಂಗೇನಿಲ್ಲ ಕಣ್ಮಮ್ಮ, ನಾನೇನೇ ಇರಕ ಇರಕ ಅಂತ ಬಲವಂತ ಮಾಡಿದೆ. ನಾನೇ ಬ್ಯಾಗೇ ಕೊಡಲಿಲ್ಲ, ಬ್ಯಾಗ್ ಕಿತ್ತಿಕೊಂಡೆ. ನಿಮ್ಮ ಮಾಮ ಬೈತಾನೆ ಅಲ್ಗೂ ಹೋಗ್ತೀನಿ ಅಂದ್ಲ ಅಕ್ಕಯ್ಯ. ನಾನು ಏನು ಬೇಡ ಇನ್ನೆರಡು ದಿನ ಇರು ಅಂತೇಳಿ ನಾನೇ ಬಲವಂತ ಮಾಡಿ ಇಳಿಸ್ಕೊಂಡಿದ್ ಕಣ್ಮಮ್ಮ. ಅದಕ್ಕೆ ನಾನು ಮಾತ್ರ ಇಳಿಸ್ಕೊಂಡೆ, ನೀನು ಬಾ ಇವಾಗ ನಿಮ್ಮ ಮಾಮ ಬೈತೈತೆ ಅಂತೇಳಿ ಅದಕ್ಕೆ ನಾನು ಕರ್ಕೊಂಬಂದ್ಲು, ಒಂದೆರಡು ದಿನ ಇದ್ದೋಗ್ಮಂತೆ ಅಂತ ಹೇಳಿ. ಅದಕ್ಕೆ ನಾನು ಬಂದೆ. ಇನ್ನೇನು ಮಾಡೋಣ, ಬಲವಂತ ಮಾಡಿಳು. ಏನು ಹಂಗೆ ಬ್ಯಾಗ್ ಬ್ಯಾಗೇನೆ ನಂದು ಬ್ಯಾಗ್ ತಕೊಂಡು ನಡಿ ಹೋಗೋಣ ನಡಿ ಹೋಗೋಣ ಅಂತ ಬಲವಂತ ಮಾಡಿಳು. ಅದಕ್ಕೆ ಬಂದೆ. ನಮ್ಮ ಅಯ್ಯಪ್ಪನ ಹೋಗ್ಬೇಡ ಸುಮ್ಮನೆ ಇನ್ನೇನಕ್ಕೆ ಹೋಗ್ತೀಯ, ಹಬ್ಬ ಅಲ್ಲ ಅಡೆವಲ್ಲ, ಇವಾಗ ಇನ್ನೇನಕ್ಕೆ ಹೋಗ್ತೀಯ ಅಲ್ಲಿ ಅಂತೇಳಿ ನಮ್ಮ ಅಯ್ಯಪ್ಪನ ಬೇಡ ಅಂತ ಏಳು ಬಲವಂತಕ್ಕೋಸ್ಕರ ಅಕ್ಕ ಬಲವಂತ ಮಾಡಿಳು ಒಂಬತ್ತಕ್ಕೋಸ್ಕರ ಬಂದಿದ್ದಷ್ಟೇ ನಾನು.
ಅಲ್ಲ, ಬೋರತ್ಕೇನು ಹೇಳಲಿಲ್ಲ ಕಣಮ್ಮ ನಾನು. ಅದು ಈ ಸಂದಿನ ಹೋಗೋದು ಅಂತ ನಾನು ನಿಮ್ಮ ಅಕ್ಕಗೆ ಬೈದಿದ್ದು. ಹ್ಞೂ, ನಾವೇನು ನೀವು ಎಲ್ಲಾರು ಬೋರತ್ಕೆ ನಾವೇನು ಇದು ಮಾಡಲ್ಲ. ಬೋತ್ತಾರೆ ಬರೋರ ಮನೆಗೆ ಆಗತ್ಕೆ ಬರೋದೇನು ಬೇರೆ ಮನೆಗೆಲ್ಲ ಬರೋಕ್ಕಾಗುತ್ತೆ ನಮ್ಮ?
ಅಲ್ಲ ಬತ್ತಾಳೆ ಸರಿ, ನೀವು ಒಂದು 2 ದಿನ ಇರ್ತಾಳೆ, ಒಂದು 2 ದಿನ ಇದ್ದು ಹೋಗ್ತಾಳೆ. ನಾನೊಂದು ವಾರ 15 ದಿನ ಇರು ಅಂತ ಹೇಳಿ ಹೇಳಿದ್ದೀನಿ. ನೀನು ಇವತ್ತು ಬಂದು ನಾಳೆಗೆ ಹೋಗ್ತಾರೆ ಅಂತ ನೀನು ತಿಳ್ಕೊಬೋದು. ನೀನು ಯಾರನ್ನ ಸಣ್ಣ ದಿನ ಇದ್ದರೆ ಒಂಥರ ಒಟ್ಟರ್ಕ ಮಸ್ಯಾನಿ, ಗೊಯ ಗೊಯ ಎಂಬ ಸ್ಯಾನಿ. ಅದಕ್ಕೆ ಒಂದು 15 ದಿನ ಇರ್ತಾಳೆ.
ಹೆಂಗನ ಮಾಡ್ಕೊಳಮ್ಮ, ನಿಂಗೆ ಇಷ್ಟ ಬಂದಂಗೆ ಮಾಡ್ಕೆ. ಹ್ಞೂ, ನಮ್ಮ ಮಾತಿಗೇನು ಬೆಲೆ ಇಲ್ಲ, ನಮ್ಗೇನು ಬೆಲೆ ಇಲ್ಲ. ಹ್ಞೂ, ಹೆಂಗನ ಮಾಡ್ಕೆ, ನಿನ್ಗೆ ಇಷ್ಟ ಬಂದಂಗೆ ಮಾಡ್ಕೆ.
ನಮ್ಮ ಅಯ್ಯಪ್ಪಂಗೇನಿ ಹೆಂಗೆ ಆಡ್ತಾನೆ ಒಳ್ಳೆನಲ್ಲ.
ನಲ್ಲ ನೋಡು, ನನ್ನ ತಂಗಿ ಬಂದಿರೋದಕ್ಕೆ ಆಲೇನೆ ನನಗೊಂಥರ ಕುತ್ತಿಗೆ ಅತ್ತ ಬಂದೈತಿ. ಯಾರನ್ನ ಬಂದರೆ ಸೇಸ್ಕೊಂಬಲ್ಲ ಕುಯ್ಕ್ ನನ್ನ ಮಗ ನನ್ನ ಗಂಡ ಒಳ್ಳೆನಲ್ಲ, ಅದಕ್ಕೇ ಗುದ್ದಾಡ್ಕೊಂಬಂದಿರೋದ. ನನ್ನ ತಂಗಿ ಅಂತೂ ಹೇಳೋದೇ ಇಲ್ಲ. ಯಪ್ಪ ಗೊತ್ತಾದರೆ ಗುದ್ದಾಡ್ಕೊಂಬಂದರೆ ಎಂಬುದು ಗೊತ್ತಾದರೆ, ಹ್ಞೂ ಗುದ್ದಾಡ್ಕೊಂಡ್ ಬರ್ಬೇಡ ಮಾತಾಡಿ ನಮ್ಮ ಮನೆಗೆ ಹಿಂಗೆ ಹಿಂಗೆ ಅಂತ ಮಾತಾಡ್ತಾನೆ. ಅದಕ್ಕೆ ನಾವು ಸುಮ್ಮನೆ ಒಂದು 2 ದಿನ ಇದ್ದು ಹೋಗಿ ಬಂದವಳೆ ಅಂತ ಸುಳ್ಳು ಹೇಳಿದ್ದೀನಿ. ನೋಡ್ತಾ ಇರಿ, ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.